ಈ ಬ್ಯಾಗ್ ಬೇಕಾ ಸರ್? ಇನ್ ಥಾಯ್ ಫುಡ್ ತಿನ್ನೋಕ್ಕಾಗಲ್ಲ. ಸೊ ಇಲ್ಲೊಂದು ಇಂಡಿಯನ್ ರೆಸ್ಟೋರೆಂಟ್ ಕೂಡ ಇದೆ. ಒಂದು ಇಲ್ಲೇ ತೊಗೊಂಡಿದ್ದೀವಿ. And this is how it cockroach ಇದು.
ಹೆಂಗ್ ತಿಂತಾರೆ ಅವರು?
ಹಾಯ್, ಹಲೋ, ನಮಸ್ಕಾರ. ಹಾಗೆ ಎಲ್ರಿಗೂ welcome back to another vlog. ಇದು ನಮ್ಮ Day 3 ಇನ್ ಪಟಾಯ. ಹಾಗೆ ಇವತ್ತಿನ ಈ ವ್ಲಾಗ್ನ ನಾನು ನಮ್ಮ ಬ್ರೇಕ್ಫಾಸ್ಟ್ ಬಫೆಯಿಂದ ಶುರು ಮಾಡ್ತಾ ಇದ್ದೀನಿ. ಪ್ರತಿದಿನ ತುಂಬ ಲೇಟಾಗಿ ಎದ್ದೊಳ್ತಾ ಇದ್ವಿ, ಹಾಗಾಗಿ ನಾವು ಎದ್ದೊಳೋಷ್ಟರಲ್ಲಿ ಬ್ರೇಕ್ಫಾಸ್ಟ್ ಕ್ಲೋಸ್ ಆಗೋಗ್ತಿತ್ತು. ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ವಿ, ಹಾಗಾಗಿ ಬ್ರೇಕ್ಫಾಸ್ಟ್ನ ಇಲ್ಲಿ ಟ್ರೈ ಮಾಡೋಣ ಅಂತ ಬಂದಿದ್ದೀವಿ. ಬಟ್ ಎಲ್ಲ ಬರೀ ಥಾಯ್ ಫುಡ್ಡೇ ಇತ್ತು. ನನಗಂತೂ ಬಂದು 3 ದಿನಕ್ಕೆ I think ಇವ್ರು ಊಟ ತಿಂದು ತಿಂದು ಸಿಕ್ಕಾಪಟ್ಟೆ ಬೇಜಾರಾಗೋಗಿದೆ. ಸೊ ಇಲ್ಲಿ ಏನಾದರೂ ಇಂಡಿಯನ್ ಆಪ್ಷನ್ಸ್ ಇದೆಯಾ ಅಂತ ನೋಡ್ತಾ ಇದ್ದೆ. ತುಂಬಾ ಕಮ್ಮಿ ಆಪ್ಷನ್ಸ್ ಇರುತ್ತೆ. I think in fact ಕೆಲಸಲ್ಲಿ ಆಪ್ಷನ್ನೇ ಇರಲ್ಲ. I think ಬರೀ ಥಾಯ್ ಫುಡ್ಡೇ ಇರುತ್ತೆ. ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ, ಬಟ್ ಎಲ್ಲ ಸ್ವೀಟ್ ಸ್ವೀಟ್ ಅನಿಸುತ್ತೆ. ಆ್ಯಂಡ್ ನನಗಂತೂ ಇಷ್ಟನೇ ಆಗ್ತಿರ್ಲಿಲ್ಲ. ಬಟ್ ಇವತ್ತು ಇಲ್ಲೊಂದು ಮಶ್ರೂಮ್ ಫ್ರೈ ಥರ ಮಾಡಿದ್ರು, ಅದಂತೂ ತುಂಬಾ ಚೆನ್ನಾಗಿತ್ತು, ಖಾರ ಖಾರವಾಗಿತ್ತು. ಸೊ ಬ್ರೇಕ್ಫಾಸ್ಟ್ನ ಬೇಗ ಮುಗಿಸಿ ಅದಾದಮೇಲೆ ಈಗ ರೂಮಿಗೆ ಬಂದು ನಾವು ಕೂಡ ಬೇಗ ಬೇಗ ರೆಡಿ ಆಗ್ತಾ ಇದ್ದೀವಿ. ಇವತ್ತು ನಾವು ಎರಡು ಆ್ಯಕ್ಟಿವಿಟಿನ ಕವರ್ ಮಾಡೋದಿತ್ತು. ಹಾಗೆ ಪಟಾಯದಲ್ಲಿ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಕೂಡ ಇದೆ. ಫಾರ್ ಎಕ್ಸಾಂಪಲ್ ಕೋರಲ್ ಐಲ್ಯಾಂಡ್ ಇದೆ. ಸೊ ಸ್ಪೆಷಲಿ ನೀವು ವಾಟರ್ ಆ್ಯಕ್ಟಿವಿಟೀಸ್ ಮಾಡೋ ಹಾಗಿದ್ರೆ I think ಒಂದು ಪೂರ್ತಿ ದಿನ ನೀವು ಕೋರಲ್ ಐಲ್ಯಾಂಡ್ ವಿಸಿಟ್ ಮಾಡೋದಕ್ಕೆ ಇಟ್ಕೋಬೋದು. ಆದರೆ ಸ್ಮೈನ್ ಏಜ್ ಪ್ರಕಾರ ಅವಳು ಯಾವುದೇ ಆ್ಯಕ್ಟಿವಿಟೀಸ್ ಮಾಡೋ ಹಾಗಿರಲಿಲ್ಲ. ಹಾಗಾಗಿ ಅದೇ ರೀಸನಿಂದ ನಾವು ಕೋರಲ್ ಐಲ್ಯಾಂಡ್ನ ಸ್ಕಿಪ್ ಮಾಡಿದ್ವಿ. ಆ್ಯಂಡ್ ಈಗಾಗಲೇ ಎಲ್ಲ ವಾಟರ್ ಆ್ಯಕ್ಟಿವಿಟೀಸ್ನ ಕೂಡ ನಾನು ನನ್ನ ಹಸ್ಬೆಂಡ್ ಟ್ರೈ ಮಾಡಿದ್ದೀವಿ. ಸೊ ಅವಳಿಗೆ ಇಷ್ಟ ಆಗುವಂಥ ಜಾಗ ಸೆಲೆಕ್ಟ್ ಮಾಡೋಣ ಅಂತ ಹೇಳಿ ನಾವಿವತ್ತು ಮೊದಲು ಹೋಗ್ತಾ ಇರೋದು ನೂಂಗ್ ನೂಚ್ ಗಾರ್ಡನ್ ಅಂತ. ಕ್ಯಾಬ್ಸ್ನ ನಾವು ಬೋಲ್ಟ್ ಅನ್ನೋ ಆ್ಯಪಲ್ಲೇ ಬುಕ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಟ್ರಸ್ಟ್ ಮೀ, ಓಲಾ ಊಬರ್ ಯಾವ ಥರ ವರ್ಕ್ ಆಗುತ್ತೋ ಅದೇ ಥರ ವರ್ಕ್ ಆಗುತ್ತೆ. ಆ್ಯಂಡ್ ವೇಟಿಂಗ್ ಪೀರಿಯಡ್ ಕೂಡ ತುಂಬ ಕಮ್ಮಿನೇ ಇರುತ್ತೆ. ಆಲ್ಮೋಸ್ಟ್ 2-3 ಮಿನಿಟ್ಸಲ್ಲೆಲ್ಲ ಕ್ಯಾಬ್ಸ್ ಬರುತ್ತೆ.
ಸೊ ಇದು ನಮ್ಮ Day 3 ಇನ್ ಪಟಾಯ. ಹಾಗೆ ಇವತ್ತು ನಮ್ಮ ಲಾಸ್ಟ್ ಡೇ ಕೂಡ. ಹಾಗೆ ಇವತ್ತು ನಾವು ಪ್ಲಾನ್ ಮಾಡಿರೋದು ನೂಂಗ್ ನೂಚ್ ಗಾರ್ಡನ್ ಅಂತ. ಪಟಾಯ ಸಿಟಿಯಿಂದ ಸ್ವಲ್ಪ ದೂರದಲ್ಲಿದೆ, ಬಟ್ ಸ್ಮೈಂಗೆ ಅಂತ ಇದನ್ನ ಪ್ಲಾನ್ ಮಾಡಿದ್ದೀವಿ. And this is the biggest botanical garden in Pattaya. ಇದ್ರ ಜೊತೆಗೆ ಇಲ್ಲಿ ಡೈನೋಸಾರ್, ಎಲಿಫೆಂಟ್ಸ್, ಬೇರೆ ಬೇರೆ ಶೋಸ್ ಕೂಡ ಇದೆ. So let's see how it goes. And ಇದಕ್ಕೆ ಟಿಕೆಟ್ಸ್ನ ನಾವು ಕ್ಲೂಕಲ್ಲೇ ಬುಕ್ ಮಾಡಿದ್ವಿ. ಆ್ಯಂಡ್ ಆಲ್ಮೋಸ್ಟ್ ಎಲ್ಲ ಟಿಕೆಟ್ಸ್ ನಾವು ಕ್ಲೂಕಲ್ಲೇ ಜಾಸ್ತಿ ಬುಕ್ ಮಾಡಿ ಇಲ್ಲಿ ಬಂದು ವೋಚರ್ನ ತೋರಿಸಿ we collecting the tickets. I think that's better. And ಕೆಲವ್ದು actually ಇಲ್ಲಿ ತೊಗೊಳೋದ್ಕಿಂತ I think Klook gives you better discount. So I think it's worth booking the tickets on Klook. And ಮಕ್ಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುವಂಥ ಜಾಗ ಇದು. ಸೊ ಪೂರ್ತಿ ಎಕ್ಸ್ಪ್ಲೋರ್ ಮಾಡೋಣ. ಆ್ಯಂಡ್ ಈ complete property is around 500 acres. So ಸಿಕ್ಕಾಪಟ್ಟೆ ದೊಡ್ಡದಾಗಿರುವಂಥ ಪ್ರಾಪರ್ಟಿ. ಬಸ್ ಕೂಡ ಬುಕ್ ಮಾಡಿದ್ದೀವಿ, ಸೊ that ಬಸ್ಸಲ್ಲಿ ಓಡಾಡ್ಬೋದು ಅಂತ. So let's go.
ಮಕ್ಕಳ ಜೊತೆ ಟ್ರಾವೆಲ್ ಮಾಡ್ತಿದ್ರೆ ಅಥವಾ ಫ್ಯಾಮಿಲಿ ಜೊತೆ ಟ್ರಾವೆಲ್ ಮಾಡ್ತಿದ್ರೆ ಖಂಡಿತವಾಗ್ಲೂ ಈ ಒಂದು ಆ್ಯಕ್ಟಿವಿಟಿನ ನಿಮ್ಮ ಐಟಿನರಿನಲ್ಲಿ ಆ್ಯಡ್ ಮಾಡ್ಕೋಬೋದು. ಆಲ್ಮೋಸ್ಟ್ ಇದು 500 to 600 acres spread ಆಗಿರುವಂಥ ಒಂದು property. This is a botanical garden. ಈಗ ನಮ್ಮ ಲಾಲ್ಬಾಗ್ ಹೇಗಿದೆ ಅದೇ ಥರದ ಒಂದು ಬೊಟಾನಿಕಲ್ ಗಾರ್ಡನ್. ಆದರೆ ತುಂಬಾ ದೊಡ್ಡದಾಗಿದೆ ಆ್ಯಂಡ್ ಎಲ್ಲ ವೆರೈಟೀಸ್ ಆಫ್ ಪ್ಲಾಂಟ್ಸ್ನ ನೀವಿಲ್ಲಿ ನೋಡ್ಬೋದು. ಇದ್ರ ಜೊತೆಗೆ ಮಕ್ಕಳ ಅಟ್ರಾಕ್ಷನ್ಗೆ ಡೈನೋ ವರ್ಲ್ಡ್ ಥರ ಕೂಡ ಮಾಡಿದ್ದಾರೆ. ಆ್ಯಂಡ್ ಸ್ಪೆಷಲಿ ಸ್ಮಯಂಗೆ ಡೈನೋಸಾರ್ಸ್ ಇಷ್ಟ ಅನ್ನೋ ಕಾರಣಕ್ಕಾಗಿ ನಾವು ಇಲ್ಲಿಗೆ ಬಂದಿದ್ದೀವಿ. But
The best part of Thailand is these juices. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. I think fresh fruit ಅಂತೂ ಇನ್ನೂ ಚೆನ್ನಾಗಿರುತ್ತೆ. ಸ್ಮೂದೀಸಲ್ಲಂತೂ ಬರೀ ಐಸೇ ಇರುತ್ತೆ ಜ್ಯೂಸ್ಗಿಂತ. ಬಟ್ ಯಾ, ನಾನಂತೂ ದಿನಕ್ಕೊಂದು 3 ಅಥವಾ 4ಆರು ಕುಡಿತಾ ಇದ್ದೀನಿ ಡೈಲಿ.
ಎಸಿಲಿ ಬರ್ಬೇಕಾದ್ರೆ ಗೊತ್ತಾಗಲ್ಲ ಕಾರಲ್ಲಿ, ಬಟ್ ಇಲ್ಲಂತೂ ಸಿಕ್ಕಾಪಟ್ಟೆ ಸೆಕೆ ಇದೆ. ಬಿಸಿಲಿಲ್ಲ, ಯಾಕೆಂದರೆ ಫುಲ್ ಕವರಿಂಗ್ ಇದೆ. ಆದರೆ ಸೆಕೆ ಮಾತ್ರ ಕಿತ್ತು ಹೊಡಿತಾ ಇದೆ ಅಂತ ಹೇಳ್ಬೋದು. But it's all worth, I think. ಜಾಗ ಚೆನ್ನಾಗಿದೆ, so I think it's still worth ಇಷ್ಟು ಬಿಸಿಲು ಅಥವಾ ಇಷ್ಟು ಸೆಕೆಲಿ ಬರೋದನ್ನು. Let's go, ಹಿಂದೆ ತೋರಿಸ್ತೀನಿ. Beautiful guys.
ಟಿಕೆಟ್ಸ್ನ ನಾವು ಹಿಂದಿನ ದಿನ ಕ್ಲೂಕ್ ಆ್ಯಪಲ್ಲೇ ಬುಕ್ ಮಾಡಿದ್ವಿ. ತುಂಬ ಸಲ ಇದನ್ನ ನಾನು ಹೇಳ್ತಾನೆ ಇರ್ತೀನಿ, ಬಟ್ ಖಂಡಿತವಾಗ್ಲೂ ಇಲ್ಲಿ ತೊಗೊಂಡಾಗ ಟಿಕೆಟ್ ಇರೋಂಥ ಪ್ರೈಸ್ಗೂ ಆನ್ಲೈನಲ್ಲಿ ಬುಕ್ ಮಾಡಿದಾಗ ಸಿಗೋಂಥ ಪ್ರೈಸ್ಗೂ ತುಂಬಾ ಡಿಫ್ರೆನ್ಸ್ ಇದೆ. ಸೊ ಕ್ಲೂಕ್ ಆ್ಯಪ್ನ ಯಾವಾಗಲೂ ಇನ್ಸ್ಟಾಲ್ ಮಾಡಿ ಇಟ್ಕೊಂಡಿರಿ.
ಸೊ ಈಗ ಊಟ ಮಾಡೋಕ್ಕೆ ಅಂತ we are going here. I think this is one food court. ಇಲ್ಲಿ ನೋಡೋಣ, ನಮಗೂ ಗೊತ್ತಿಲ್ಲ ಏನೇನಿದೆ ಅಂತ. So let's go inside and check. So ಆ ರೆಸ್ಟೋರೆಂಟಲ್ಲಿ it's completely Thai food. ನಮ್ಗೆ ಇನ್ನು ಥಾಯ್ ಫುಡ್ ತಿನ್ನೋಕ್ಕಾಗಲ್ಲ. ಸೊ ಇಲ್ಲೊಂದು ಇಂಡಿಯನ್ ರೆಸ್ಟೋರೆಂಟ್ ಕೂಡ ಇದೆ. ಸೊ ಅದನ್ನು ಚೆಕ್ ಮಾಡೋಣ ಅಂತ ಬರ್ತಾ ಇದ್ದೀವಿ. ಮುಖ ಅಂತೂ ಸಿಕ್ಕಾಪಟ್ಟೆ ಟ್ಯಾನ್ ಆಗಿದೆ. ಸೊ ಇಲ್ಲಿ ಇಂಡಿಯನ್ ರೆಸ್ಟೋರೆಂಟ್ ಫೈನಲಿ ನಮಗೆ ಸಿಕ್ತು. ಎಲ್ಲ ಕಡೆ ಡೈನೋಸರ್ ಇದೆ ಬೇಬಿ, ನೋಡಿ ನೋಡಿ ಸಾಕಾಯ್ತು ನೋಡಿ. ಸೊ ಎಲ್ಲೆಲ್ಲಿ ಕ್ರೌಡ್ ಇದೆಯೋ ಅಲ್ಲೆಲ್ಲ ಇಂಡಿಯನ್ಸ್ ಇರ್ತಾರೆ. ಚಿಕನ್ ಸೂಪ್ ಅಲ್ಲಿ ಹತ್ಬೇಡ. Stir fry chicken, fish curry, chicken curry. ಇಲ್ಲಿದೆ ಪನ್ನೀರ್ ಬಾ. Okay, you like paneer, no? Mixed veg, aloo gobi. ಹಾಂ,
How big is this? Wow!
Table ನಂಬರ್ನ ಅವರೇ ಅಲೋಕೇಟ್ ಮಾಡಿ ಕೊಡ್ತಾರೆ. And this is our table. Smell ಎಲ್ಲ ಬರೀ ಸ್ಯಾಲೆಡ್ ಇದೆ ಚಿನ್ನಮ್ಮ.
I'll have some carrots.
Okay, plates ತರೋಣ ಬಾ.
ಇಲ್ಲಿ ನಾವು 350 to 400 baht per person pay ಮಾಡಿದ್ದೀವಿ ಊಟಕ್ಕೆ. ಆ್ಯಂಡ್ ಸ್ಮೈಂಗೆ ಅವ್ರೇನು ಚಾರ್ಜ್ ಮಾಡಲಿಲ್ಲ. ಪ್ರತಿ ಸಲ ಆಚೆ ಹೋದಾಗಲೂ ಕೂಡ ಬೇರೆ ರೆಸ್ಟೋರೆಂಟ್ಸಲ್ಲೂ ನಮಗೆ ಆಲ್ಮೋಸ್ಟ್ ಇದೇ ಪ್ರೈಸ್ ಆಗ್ತಿತ್ತು. ಆದರೆ ಇವತ್ತು ಇಂಡಿಯನ್ ಫುಡ್ ಸಿಕ್ತು, ಹಾಗಾಗಿ ಇದನ್ನೇ ಆಪ್ಟ್ ಮಾಡಿದ್ದೀವಿ. ಆ್ಯಂಡ್ ಫುಡ್ ಕೂಡ ತುಂಬಾ ಚೆನ್ನಾಗಿತ್ತು. I think ನಾನಂತೂ ಬೇಸಿಕ್ ಆಗಿರುವಂಥ ರೈಸ್ ಮತ್ತು ದಾಲ್ನ ತಿಂತಾ ಇದ್ದೆ. ತುಂಬ ದಿನ ಆಗಿತ್ತು ನನಗೆ ಆ ಬೇಳೆ ಸಾರು ತಿನ್ನೋಂಗೆ ಆಗೋಗಿತ್ತು. ಆ್ಯಂಡ್ ಲಕ್ಲಿ I think ಇವತ್ತು ಊಟ ಕೂಡ ಚೆನ್ನಾಗಿತ್ತು. ಆ್ಯಂಡ್ ಸ್ಮೈಂಗೂ ಕೂಡ ಊಟ ತುಂಬಾ ಇಷ್ಟ ಆಯಿತು. ಸ್ಮಯ ಸ್ವಲ್ಪ ಕ್ರ್ಯಾಂಕಿ, ಸ್ಪೆಷಲಿ ಊಟ ಎಲ್ಲ ತಿನ್ನೋದ್ರಲ್ಲಿ, ಬಟ್ ಅವಳು ಕೂಡ ಇಲ್ಲಿ ಊಟ ಇಷ್ಟ ಆಯಿತು. So I think we made the right choice. ಎರಡು ರೆಸ್ಟೋರೆಂಟ್ ಇದೆ ಈ ಬೊಟಾನಿಕಲ್ ಗಾರ್ಡನಲ್ಲಿ. ಒಂದು ಥೈ ಫುಡ್ನ ಸರ್ವ್ ಮಾಡ್ತಾರೆ ಆ್ಯಂಡ್ ಇನ್ನೊಂದು ಕಡೆ ಬರೀ ಇಂಡಿಯನ್ಸ್ಗೋಸ್ಕರ ಇಂಡಿಯನ್ ಫುಡ್ನ ಕೂಡ ಸರ್ವ್ ಮಾಡ್ತಾರೆ. ಆ್ಯಂಡ್ ನೀವಿಲ್ಲಿ ನೋಡ್ಬೋದು, I think ಈ ಡೈನಿಂಗ್ ಹಾಲ್ ಪೂರ್ತಿ ಬರೀ ಇಂಡಿಯನ್ಸೇ ಇದ್ದಾರೆ. ಆ್ಯಂಡ್ ತುಂಬ ಇಂಡಿಯನ್ಸ್ ಕ್ರೌಡ್ ನಿಮಗೆ ಅಲ್ಲಿ ಇಲ್ಲಿ ಸಿಗ್ತಾನೆ ಇರ್ತಾರೆ. ಊಟ ಆದಮೇಲೆ ನೆಕ್ಸ್ಟ್ ನಾವೀಗ ಇಡೀ ಬೊಟಾನಿಕಲ್ ಪಾರ್ಕ್ನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಹೋಗ್ತಾ ಇದೀವಿ. ಆಗಲೇ ಇಲ್ದಂಗೆ ಇದು ಸಿಕ್ಕಾಪಟ್ಟೆ ದೊಡ್ಡದಾಗಿರೋದ್ರಿಂದ ಆಬ್ವಿಯಸ್ ಆಗಿ ನಡ್ಕೊಂಡು ನೀವು ಎಕ್ಸ್ಪ್ಲೋರ್ ಮಾಡೋದಕ್ಕಾಗಲ್ಲ. ಸೊ ಬಸ್ನ ಬುಕ್ ಮಾಡಿದ್ವಿ ಆ್ಯಂಡ್ ಇದ್ರ ಟಿಕೆಟ್ಸ್ನ ಕೂಡ ನಾವು ಆನ್ಲೈನಲ್ಲೇ ಪರ್ಚೇಸ್ ಮಾಡಿದ್ವಿ. ಆ್ಯಂಡ್ ಬಸ್ಗಳು ನಿಮಗೆ ಒಂದೊಂದು ಸ್ಪಾಟಲ್ಲಿ ಇಳಿಸಿ ಹೋಗ್ತಾರೆ. ಆ್ಯಂಡ್ ಪ್ರತಿ 10 ಮಿನಿಟ್ಸ್ಗೆ ಬಸ್ಸಸ್ ಬರ್ತಾನೆ ಇರುತ್ತೆ. ಸೊ ನೀವು ಅಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅದಾದಮೇಲೆ ನೆಕ್ಸ್ಟ್ ಬರುವಂಥ ಬಸ್ನ ಹತ್ಕೊಂಡು ಹೋಗ್ತಾ ಇರ್ಬೋದು. ತುಂಬಾ ಚೆನ್ನಾಗಿದೆ. And everything is man made. ಪೂರ್ತಿ ನೀವು ಇಲ್ಲಿ ಏನು ನೋಡ್ತಾ ಇದ್ದೀರಾ ಎಲ್ಲನೂ ಇಲ್ಲಿ ಮ್ಯಾನ್ ಮೇಡೆ. ಆ್ಯಂಡ್ ಸ್ಮೈಂಗ್ ಅಂತೂ ಇದು ತುಂಬಾ ಇಷ್ಟ ಆಯಿತು.
Bus ride is a best option ಅನಿಸುತ್ತೆ, ಯಾಕೆಂದರೆ ಪೂರ್ತಿ ಪ್ರಾಪರ್ಟಿನ ನೋಡಬೇಕು ಅಂದರೆ I think ಕಮ್ಮಿ ಟೈಮಲ್ಲಿ ಕೂಡ ಕವರ್ ಮಾಡ್ಬೋದು. ನಾವು ಕೂಡ ನಮಗೆ ಎಲ್ಲೆಲ್ಲಿ ಇಷ್ಟ ಆಗ್ತಿತ್ತೋ ಅಲ್ಲೆಲ್ಲ ಬಸ್ಸಿಂದ ಇಳಿದು ಆ ಫೋಟೋಸ್ ವೀಡಿಯೋಸ್ನ ಕೂಡ ತೊಗೋತಾ ಇದ್ವಿ. ಆಗಲೇ ಹೇಳ್ದಂಗೆ ಎವ್ರಿ 10 ಮಿನಿಟ್ಸ್ಗೆ ಬಸ್ಸಸ್ ಬರ್ತಾನೆ ಇರುತ್ತೆ, ಸೊ ಏನೂ ಪ್ರಾಬ್ಲಮ್ ಇರಲ್ಲ. ನನಗೆ ಈ ಜಾಗ ಅಂತೂ ತುಂಬಾ ಇಷ್ಟ ಆಯಿತು, ನೋಡೋಕೆ ತುಂಬಾ ಬ್ಯೂಟಿಫುಲ್ ಆಗಿದೆ. ಆದರೆ ಸಿಕ್ಕಾಪಟ್ಟೆ ಬಿಸಿಲು, ಎಷ್ಟು ಬಿಸಿಲಿರ್ಬೋದು ಅಷ್ಟು ಬಿಸಿಲಿದೆ I think ಇಲ್ಲಂತೂ. ಬಟ್ ಕೆಲವು ವೀಡಿಯೋಸ್ ಮತ್ತು ಫೋಟೋಸ್ ತೊಗೊಳ್ಳೋಣ ಅಂತ ಸ್ಟಾಪ್ ಮಾಡಿದ್ವಿ. ಆ್ಯಂಡ್ ಅದಾದಮೇಲೆ ಸ್ಮಯಂಗೆ ಈ ಪಾರ್ಟ್ ಆಫ್ the park ತುಂಬಾ ಇಷ್ಟ ಆಗಿತ್ತು. ಇಲ್ಲಿ ಸ್ಪೆಷಲಿ ನಿಮಗೆ ಝೀಬ್ರಾಸ್ ಆಗಿರ್ಬೋದು, ಡೈನೋ ವರ್ಲ್ಡ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಕಣ್ಣಿಗಂತೂ ಒಂದು ಹಬ್ಬ ಅಂತ ಹೇಳ್ಬೋದು ನೋಡೋದಕ್ಕೆ. ಆ್ಯಂಡ್ ಸ್ಮಯ ಅಂತೂ ಕಂಪ್ಲೀಟಾಗಿ ಎಂಜಾಯ್ ಮಾಡಿದ್ಲು. ಈ ಇಡೀ ಪಾರ್ಕ್ನ ನೋಡೋದಕ್ಕೆ ಅಥವಾ ಇಡೀ ಗಾರ್ಡನ್ನ ನೋಡೋದಕ್ಕೆ ಎಷ್ಟು ಟೈಮ್ ಕೊಟ್ಟರು ಸಾಕಾಗಲ್ಲ ಅನಿಸುತ್ತೆ, ಏಕೆಂದರೆ ಅಷ್ಟು ದೊಡ್ಡದಾಗಿದೆ. ಬಟ್ ನಮ್ಮ ಹತ್ರ ಇದ್ದಂಥ ಟೈಮಲ್ಲಿ ನಾವು ಆಲ್ಮೋಸ್ಟ್ ಒಂದು 4 ಅವರ್ಸ್ನ ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ದೀವಿ. ಸೊ ಎಲ್ಲ ನೋಡಿಕೊಂಡು ಅದಾದಮೇಲೆ ನಾವು ಇಲ್ಲಿಂದ ನೆಕ್ಸ್ಟ್ ನಮ್ಮ ಸೆಕೆಂಡ್ ಆ್ಯಕ್ಟಿವಿಟಿ ಕೂಡ ಇವತ್ತು ಕವರ್ ಮಾಡಬೇಕಿತ್ತು. ಹಾಗೆ ನಿಮಗೆ ಈ ಬೊಟಾನಿಕಲ್ ಗಾರ್ಡನ್ನಲ್ಲಿ ಕೆಲವು ಥಾಯ್ ಕಲ್ಚರಲ್ ಶೋಸ್ ಇದ್ರ ಜೊತೆಗೆ ಎಲಿಫೆಂಟ್ ಶೋಸ್ ಕೂಡ ನಡೆಯುತ್ತೆ. ಆದರೆ ಒಂದು ಸ್ಪೆಸಿಫಿಕ್ ಟೈಮಲ್ಲಿ ಈ ಶೋಸ್ಗಳು ನಡೆಯುತ್ತೆ. ನಾವು ಬಂದಂಥ ಟೈಮ್ಗೆ ಇದು ಅಡ್ಜಸ್ಟ್ ಆಗಲಿಲ್ಲ, ಹಾಗಾಗಿ ನಾವು ಎರಡು ಶೋನ ಕೂಡ ನೋಡೋಕ್ಕಾಗಲಿಲ್ಲ. ಬರೀ ಬೊಟಾನಿಕಲ್ ಗಾರ್ಡನ್ನ ನೋಡಿಕೊಂಡು ಹೊರಡ್ತಾ ಇದ್ದೀವಿ. ಇದಾದಮೇಲೆ ಹೊರಡೋಕ್ಕಿಂತ ಮುಂಚೆ ಆ್ಯಸ್ ಯೂಶ್ವಲ್ ನಾನು ಜ್ಯೂಸಸ್ ತೊಗೋತಾ ಇದ್ದೀನಿ. I think ತುಂಬ ಸಲ ಇದನ್ನ ಹೇಳ್ತಾನೆ ಇದ್ದೀನಿ, but trust me, I think ಇವ್ರ ಜ್ಯೂಸ್ಗಳಂತೂ ತುಂಬಾ ಚೆನ್ನಾಗಿದೆ. I think ಇಲ್ಲಿರೋ ಕ್ಲೈಮೇಟ್ಗೆ I think juices are definitely the best option. ನಾನಂತೂ ಇಲ್ಲಿ ಬರೀ ಆರೆಂಜ್ ಹಾಗೆ ಮ್ಯಾಂಗೋ ಶೇಕ್ಸ್ನೇ ಕುಡಿತಾ ಇದ್ದೀನಿ ಆ್ಯಂಡ್ ತುಂಬಾ ಚೆನ್ನಾಗಿತ್ತು. ಸೊ ಇಲ್ಲಿಂದ ನೆಕ್ಸ್ಟ್ ಇವತ್ತು ನಾವು ಪ್ಲ್ಯಾನ್ ಮಾಡಿದ್ದು ಪಟಾಯ ಫ್ಲೋಟಿಂಗ್ ಮಾರ್ಕೆಟ್ನ ವಿಸಿಟ್ ಮಾಡೋದಕ್ಕೆ. ಸೊ ಕ್ಯಾಬ್ಸ್ನ ಬುಕ್ ಮಾಡಿದ್ವಿ. ಆ್ಯಂಡ್ ಆಗಲೇ ಹೇಳ್ದಂಗೆ ತುಂಬ ಈಸಿ ಕ್ಯಾಬ್ಸ್ನ ಬುಕ್ ಮಾಡೋದು, ಯಾವುದೇ ಥರದ ಮುಂಚೆನೇ ಬುಕ್ ಮಾಡೋ ನೆಸೆಸಿಟಿ ಕೂಡ ಇರಲ್ಲ. I think ಆ್ಯಪ್ನ ನಾವು ಮುಂಚೆನೇ ಡೌನ್ಲೋಡ್ ಮಾಡ್ಕೊಂಡಿದ್ರೆ ಎಲ್ಲಿಂದ ಎಲ್ಲಿಗೆ ಬೇಕಾದರೂ ನಾವು ಕ್ಯಾಬ್ಸ್ನ ಬುಕ್ ಮಾಡ್ಬೋದು.
ನಡೀಮಾ.
Mama, see over there.
So ನಾವೀಗ ಬಂದಿರೋದು ಪಟಾಯ ಫ್ಲೋಟಿಂಗ್ ಮಾರ್ಕೆಟ್. ಇದೊಂದು ಟಿಕೆಟ್ನ ಕ್ಲೂಕಲ್ಲಿ ಬುಕ್ ಮಾಡೋದು ಮರ್ತೋಗಿದ್ವಿ. ಸೊ ಟಿಕೆಟ್ಸ್ನ ಇಲ್ಲೇ ತೊಗೊಂಡ್ವಿ. ಬಟ್ ಹ್ಯೂಜ್ ಡಿಫ್ರೆನ್ಸ್ ಇದೆ I think ಕ್ಲೂಕಿಗೂ ಇಲ್ಲಿ ಬಂದು ಟಿಕೆಟ್ನ ಪರ್ಚೇಸ್ ಮಾಡೋದಕ್ಕೂ. So that was definitely there, but ಬೇರೆ ಏನೋ ಆಪ್ಷನ್ ಇರಲಿಲ್ಲ. 24 ಅವರ್ಸ್ ಮುಂಚೆನೇ ಬುಕ್ ಮಾಡಬೇಕಿತ್ತು, ಬುಕ್ ಮಾಡಿರಲಿಲ್ಲ. ಸೊ ಹಾಗಾಗಿ ಟಿಕೆಟ್ ಒಂದು ಇಲ್ಲೇ ತೊಗೊಂಡಿದ್ದೀವಿ. And this is how it looks. Thank you, thank you. ಅಲ್ಲೇ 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 ಇರೋ ಸ್ಮೈ, ಈ ಕಡೆ ಹೋಗು, ಒಳಗೆ ಹೋಗು. ಬೋಟ್ ಅದೇ ಥರ ಈಗ ನೀನು ಮಾಡ್ತಾ ಇರೋದು. ಮೆರಿಲಿ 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 ಮೆರಿಲಿ, ಆಮೇಲೇನು life is but a dream. Camera.
ನಾನು ನಾಳೆಯಿಂದ ಇನ್ನೇನು ಕೊಡ್ಸಲ್ಲ ನಿಂಗೆ. ಹೋಗಿ ಆಯ್ತು, ಕೊಡ್ಸಲ್ಲ ಬಿಡು ಪಪ್ಪ.
ಎಷ್ಟು ಹೊತ್ತಿದು?
ಡಿಸಪಾಯಿಂಟ್ ಮಾಡ್ತೀಯಾ? 15 to 20.
ಚಿನ್ನ, 15 to 20 minutes boating ಇಷ್ಟೊಂದು ಚಾರ್ಜ್ ಮಾಡ್ತಾರೆ ಅವರು. ಏನೂ ಇಲ್ಲ, ಕೊಳಕ್ ನೀರಿದ್ದು.
ನೀನು ಮಾಡಿಸಿಲ್ಲ ಅಂದಿದ್ರೆ ಮಕ ಒಂಥರ ಮಾಡಿರೋವೆ, ಮಾಡಿಸಿದಾಗ ಹಿಂಗೆ ಅಂದ್ಯ.
ಅದು ಡಿನ್ನರ್ ಬುಕ್ ಮಾಡ್ತಾರಲ್ಲ ಸ್ಮಯು, ಅವ್ರಿಗೆ ಆ ಬೋಟ್.
ನೋಡಿ, ಇಲ್ಲಿಂದ ಎಂಟ್ರ್ ಆಗೋಗಿದೆ. ಯಾವುದೋ ಇನ್ನೊಂದು ಸೈಡ್ ಇದೆ ರೋಡು.
ಇಲ್ಲಿ ಇನ್ನೊಂದು ಎಂಟ್ರೆನ್ಸ್ ಇದೆ ಅಲ್ಲ, ಬೋಟ್ ಒಳಗೆ ಹೋಟ್ಲು ಮಾಡ್ಕೊಂಡವ್ರೆ. ಅದು ಫುಲ್ ಬೋಟ್ ಅಲ್ವ ಚಿನ್ನ?
ಅಡುಗೆ ಮಾಡ್ತಾರೆ.
ಹಾಂ, ಬೋಟ್ ಇಟ್ಬಿಟ್ಟು ಅದ್ರ ಮೇಲೆ ಅಡುಗೆ ಮಾಡ್ತಾರೆ ನೋಡು. ಎಷ್ಟು ಚೆನ್ನಾಗಿ ಸೆಟಪ್ ಮಾಡ್ಕೊಂಡಿರಲ್ಲ.
ಫೋಟೋ ತಗೊಂಡ ಎಲ್ಲರು.
ಹಾಂ, ಏನೇನು ಸ್ಟಾಲ್ಸ್ ಇದು? ಆ ಕಡೆ ಇದೆ ಅನ್ಸುತ್ತೆ ಚಿನ್ನ ಬೋರ್ಡು.
ಪೂರ್ತಿ ಫ್ಲೋಟಿಂಗ್ ಮಾರ್ಕೆಟಲ್ಲಿ ಟ್ರೈ ಮಾಡೋದಕ್ಕೆ different varieties of Thai food ಕೂಡ ಸಿಗುತ್ತೆ. ಆದರೆ ಖಂಡಿತವಾಗ್ಲೂ ನಾನು ಮಾತ್ರ ಇಲ್ಲಿ ಏನೂ ಟ್ರೈ ಮಾಡಲಿಲ್ಲ. I think ನೋಡೋಕ್ಕೆಲ್ಲ ಚೆನ್ನಾಗಿ ಕಾಣುತ್ತೆ, but taste wise specially Indian food ಇಷ್ಟಪಡೋರಿಗೆ I think ಇದು ಅಷ್ಟು ಇಷ್ಟ ಆಗಲ್ಲ ಅನಿಸುತ್ತೆ. ಸೊ ಪೂರ್ತಿ ನಾವೀಗ ಜಸ್ಟ್ ಬೋಟ್ ರೈಡ್ ಏನು ತೊಗೊಂಡಿದ್ದೀವಿ ಅದರಲ್ಲೇ ಎಲ್ಲ ಸುತ್ತಮುತ್ತ ನೋಡ್ತಾ ಇದ್ದೀವಿ. ಇದ್ರ ಜೊತೆಗೆ ನಮ್ಮ ಪ್ಯಾಕೇಜಲ್ಲಿ ನಮಗೆ ಒಂದು ಫೋಟೋ ಕೂಡ ಕೊಟ್ಟಿದ್ದಾರೆ ಆ್ಯಂಡ್ ತುಂಬ ಚೆನ್ನಾಗಿತ್ತು. I think this is all a part of memory ಅಲ್ವಾ.
ಇನ್ನೊಂದು ಫೋಟೋ ಬಂತು. ಏನೇ ಎಷ್ಟೊಂದು ಜನ ಇರಂಗ್ ಕಾಣುತ್ತೆ, ತೋರ್ಸು. ನಡೀರಿ, let's go.
ಏನು ವಾವ ನಂಬರ್ ಇವೆಲ್ಲ ಜಸ್ಟ್ ಮೆಮೊರೀಸಿಗೆ ಅಷ್ಟೇ.
ಹಾಂ, ಕ್ವಾಲಿಟಿ ಇರಲ್ಲ, ಬಟ್ ಒಂದು ಮೆಮೊರಿನ ಸ್ಮೈ ನೈಸ್.
ಹಾಂ, ಕ್ವಾಲಿಟಿ ಏನು ವಾವನ.
ಸೊ ಇಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ, ಆದರೆ ತುಂಬ ಹೊತ್ತೇನು ಇಲ್ಲಿರಲಿಲ್ಲ, ಯಾಕೆಂದರೆ ಸಿಕ್ಕಾಪಟ್ಟೆ ಸುಸ್ತಾಗಿತ್ತು ನೂಂಗ್ ನೂಚು ಗಾರ್ಡನಲ್ಲಿ ಪೂರ್ತಿ ಓಡಾಡಿ. ಹಾಗಾಗಿ ಆಲ್ಮೋಸ್ಟ್ ಒಂದು 2 ಅವರ್ ಸುತ್ತಾಡಿ ಇಲ್ಲಿಂದ ಹೊರಡ್ತಾ ಇದ್ದೀವಿ.
ಇದೇನು ಡಕ್ಕ? ಡಕ್ ಡಕ್ ಮೌತ್ ಅಂತೆ ಅದು.
ಸುಮಯ.
ಹಾಗೆ ಇಲ್ಲಿ ಇನ್ನೊಂದು ಏನಂದರೆ, ನಿಮಗೆ ಗೊತ್ತಿಲ್ದಂಗೆ ನಿಮ್ಮ ಫೋಟೋಸ್ನೆಲ್ಲ ತೆಗ್ದು ಈ ಥರ ಫ್ರೇಮ್ ಹಾಕಿ ಇಟ್ಬಿಟ್ಟಿರ್ತಾರೆ. ಸೊ ನೀವು ಆಚೆ ಬಂದಾಗ ನಿಮಗೆ ಸರ್ಪ್ರೈಸಿಂಗ್ ಆಗಿರ್ಬೋದು. ಆ್ಯಂಡ್ ಇದಕ್ಕೂ ಕೂಡ ತುಂಬಾ ಚಾರ್ಜ್ ಮಾಡ್ತಾರೆ. ಬಟ್ ಇಷ್ಟು ದೂರ ಬಂದಿರ್ತೀವಿ and photos are the best part of the trips ಅಲ್ವಾ. ಸೊ ಹಾಗಾಗಿ ಎಲ್ಲರೂ ತೊಗೊಂಡೇ ತೊಗೋತೀವಿ ಅನ್ನೋ ಗ್ಯಾರಂಟಿ ಮೇಲೆ ಅವ್ರು ಈ ಥರ ಫೋಟೋಸ್ನ ಹಾಕಿರ್ತಾರೆ.
ಸೊ ಈಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ನೆಕ್ಸ್ಟ್ ಏನು ಪ್ಲಾನ್ ಈಗ? ಏನು ಏನು ಚಿನ್ನಮ್ಮ?
ಕೆಟ್ಟೋಗ್ಬೇಕು.
ಫ್ಲೋಟಿಂಗ್ ಮಾರ್ಕೆಟಿಂದ ಹೊರಟಿ ಡೈರೆಕ್ಟಾಗಿ ನಾವು ಹೋಟೆಲಿಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಸೊ ರೆಸ್ಟ್ ಮಾಡಿ ಆದಮೇಲೆ ವಾಪಸ್ ಈಗ ಸುಮ್ಮನೆ ಸ್ಟ್ರೀಟ್ಸ್ನ ಎಕ್ಸ್ಪ್ಲೋರ್ ಮಾಡಿ ಹಾಗೆ ಊಟ ಮಾಡೋಣ ಅಂತ ಹೇಳಿ ಹೊರಟಿದ್ದೀವಿ. ಇವತ್ತಂತೂ ನಮಗೆ ಏನಾದರೂ Indian food ತಿನ್ನಬೇಕು ಅನ್ನಿಸ್ತಿತ್ತು. ಹಾಗಾಗಿ ಇಂಡಿಯನ್ ರೆಸ್ಟೋರೆಂಟ್ಸ್ ಎಲ್ಲಿದೆ ಹತ್ರದಲ್ಲಿ ಅಂತ ಹುಡುಕಿ ಅಲ್ಲಿಗೆ ಅಂತ ಈಗ ಹೊರಡ್ತಾ ಇದ್ದೀವಿ. ಆ್ಯಂಡ್ ಹಾಗೆ ತುಂಬ ಜನ ಥೈಲ್ಯಾಂಡಿಗೆ ಬರೋರು I think ನಿಮ್ಮ ಐಟಿನರಿಗಳಲ್ಲಿ ಸ್ಪೆಷಲಿ ಪಟಾಯ ವಿಸಿಟ್ ಮಾಡಿದಾಗ ಅಲ್ಕಜಾರ್ ಶೋನ ಕೂಡ ಆ್ಯಡ್ ಮಾಡಿರ್ತಾರೆ. ಆದರೆ ನಾವು ಈ ಶೋನ ಕೂಡ ಸ್ಕಿಪ್ ಮಾಡಿದ್ವಿ, ಏಕೆಂದರೆ ಆಲ್ಮೋಸ್ಟ್ 1 ಅವರ್ ನಡೆಯುವಂಥ ಈ ಶೋ. ಬಟ್ ಸ್ಮಯಂಗ್ ಅದು ಅಷ್ಟು ಇಂಟ್ರೆಸ್ಟಿಂಗ್ ಆಗಿರಲ್ಲ ಆ್ಯಂಡ್ ಪ್ರಾಬ್ಲಿ ಅವಳು 1 ಅವರ್ ಪೂರ್ತಿಯಲ್ಲಿ ಕೂರಲ್ಲ ಅನ್ನೋ ಕಾರಣಕ್ಕೆ ಅದನ್ನ ಸ್ಕಿಪ್ ಮಾಡಿದ್ವಿ. ನಮ್ಮ ಹೋಟೆಲಿಂದ ಅಲ್ಕಜಾರ್ ಶೋ ನಡೆಯುವಂಥ ಜಾಗ ಆಲ್ಮೋಸ್ಟ್ ಬರೀ 5 ಮಿನಿಟ್ಸ್ ದೂರದಲ್ಲೇ ಇತ್ತು. ಸೊ ಹಾಗಾಗಿ ನಿಮಗೆ ಕೂಡ ಇದನ್ನ ತೋರಿಸ್ತಾ ಇದ್ದೀನಿ.
ಇದು ಕಾಕ್ರೋಚ್ ಮರಿ ಇದು.
ಅಂಡ್ ಹೆಂಗ್ ತಿಂತಾರೆ ಅವರು? ಅವ್ರು ಹೆಂಗ್ ತಿಂತಾರೆ?
ರಿವ್ಯೂಸ್ನ ಚೆಕ್ ಮಾಡಿ ನಾವು ನೆಕ್ಸ್ಟ್ ಊಟಕ್ಕೆ ಬಂದಿದ್ದು ಮದ್ರಾಸ್ ದರ್ಬಾರ್ ಅಂತ. ತುಂಬಾ ಚೆನ್ನಾಗಿರುವಂಥ ರಿವ್ಯೂಸ್ನ ಇತ್ತು. ಸೊ ಇಲ್ಲಿ ಊಟ ಟ್ರೈ ಮಾಡೋಣ ಅಂತ ಬಂದಿದ್ದೀನಿ. ಸ್ಪೆಷಲಿ Indian food ಇವತ್ತಂತೂ ನನಗೆ ಬೇಕೇ ಬೇಕಿತ್ತು. ಬೆಳಗ್ಗೆಯಿಂದ ಏನೂ Indian food ಸಿಕ್ಕಿರಲಿಲ್ಲ. I think ನೂಂಗ್ ನೂಜ್ ಗಾರ್ಡನಲ್ಲಿ ಸ್ವಲ್ಪ ತಿಂದಿದ್ವಿ, ಬಟ್ ರಾತ್ರಿ ಈಗ ಮತ್ತೆ ಥೈ ಫುಡ್ ಅಂತೂ ತಿನ್ನೋಕ್ಕಾಗ್ತಿರ್ಲಿಲ್ಲ. ಸ್ವಲ್ಪ ಎಕ್ಸ್ಪೆನ್ಸಿವ್ ಇದೆ ಅಂತ ಕೂಡ ಹೇಳಿದರು ರಿವ್ಯೂಸಲ್ಲಿ, ಬಟ್ ಸ್ಟಿಲ್ ಟ್ರೈ ಮಾಡೋಣ ಅಂತ ಬಂದ್ವಿ. ಹಾಗೆ ಈ hotel central Pattaya mall right ಆಪೋಸಿಟಲ್ಲೇ ಇದೆ. ಸೊ ತುಂಬ ಈಸಿಯಾಗೂ ಇರುತ್ತೆ ನಿಮಗೆ ಲೊಕೇಟ್ ಮಾಡೋದಕ್ಕೆ. ಸ್ಮೈಂಗೆ ಮಸಾಲೆ ದೋಸೆ ಬೇಕಿತ್ತು ಅಂತ ಹೇಳಿದ್ಲು. ಸೊ ಹಾಗಾಗಿ ಅವಳಿಗೆ ದೋಸೆನ ಆರ್ಡರ್ ಮಾಡಿದ್ದೀವಿ. ಆ್ಯಂಡ್ ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ ಸ್ಪೆಷಲಿ ದೋಸೆ. ಆ್ಯಂಡ್ ಎಲ್ಲೇ ಹೋದರೂ ಬರೀ ದೋಸೆನೇ ಜಾಸ್ತಿ ಅವಳು ತಿನ್ನೋದು. ಇದ್ರ ಜೊತೆಗೆ ನಾವು ಸ್ವಲ್ಪ ಫುಲ್ಕಾಸ್ ಹಾಗೆ ಪ್ರಾನ್ಸ್ ಕರಿನ ಆರ್ಡರ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು. ಡೆಫಿನೆಟ್ ಆಗಿ ಎಕ್ಸ್ಪೆನ್ಸಿವ್ ಇದೆ ಪ್ರೈಸಸ್ನ ನಾವು ಕನ್ವರ್ಟ್ ಮಾಡಿ ಚೆಕ್ ಮಾಡಿದಾಗ. ಬಟ್ ಸ್ಟಿಲ್ I think ಇಷ್ಟು ದೂರ ಬಂದಾಗ ಸ್ಪೆಷಲಿ Indian food ತಿನ್ನಲೇಬೇಕು ಅಂತ ಏನಾದ್ರು ಅನ್ಸಿದ್ರೆ I think definite ಆಗಿ ಟ್ರೈ ಮಾಡ್ಬೋದು. ಇದಾದಮೇಲೆ ಕ್ಯಾಬ್ಸ್ನ ಬುಕ್ ಮಾಡಿ ನಾವು ಆ ಸ್ಟ್ರೀಟ್ಸ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ನಿನ್ನೆ ಒಂದು ಫುಡ್ ಫೆಸ್ಟಿವಲ್ಗೆ ಹೋಗಿದ್ವಿ. ಸೊ ಅಲ್ಲಿಗೆ ಇವತ್ತು ಕೂಡ ಹೋಗೋಣ, ಯಾಕೆಂದರೆ ನನಗೆ ಅಲ್ಲಿ ಸ್ಯಾಲಡ್ಸ್ ಕೂಡ ತುಂಬಾ ಇಷ್ಟ ಆಗಿತ್ತು. ಇಲ್ಲಿಂದ ವಾಕಬಲ್ ಡಿಸ್ಟೆನ್ಸಲ್ಲೇ ಇದೆ, ಬಟ್ ಸ್ಮಯ ನಡೆಯಲ್ಲ ಅಂತ ಹೇಳ್ತಿದ್ಲು, ಹಾಗಾಗಿ ಕ್ಯಾಬ್ಸ್ನ ಬುಕ್ ಮಾಡಿದ್ವಿ. ನೆಕ್ಸ್ಟ್ ನಾವು ಬಂದಿದ್ದು ಗ್ರ್ಯಾಂಡ್ ಸೆಂಟರಾ ಪಾಯಿಂಟ್ ಹತ್ರ. ಸೊ ಇಲ್ಲಿ ನಿಮಗೆ ಟರ್ಮಿನಲ್ 21 ಮಾಲ್ ಕೂಡ ಇದೆ. ಆ್ಯಂಡ್ ನಿನ್ನೆ ಇಲ್ಲೇ ಒಂದು ಫುಡ್ ಫೆಸ್ಟಿವಲ್ ನಡೀತಿತ್ತು, ಹಾಗಾಗಿ ಅಲ್ಲಿಗೆ ವಾಪಸ್ ಬಂದಿದ್ದೀವಿ ಬೇರೆ ಯಾವ್ದಾದ್ರು ಫುಡ್ಸ್ನ ಕೂಡ ಟ್ರೈ ಮಾಡೋಣ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಇವತ್ತು ಯಾವುದೇ ಥರದ ಸ್ಟಾಲ್ಸ್ ಹಾಕಿರಲಿಲ್ಲ, ಹಾಗೆ ಇಲ್ಲಿ ಏನೂ ಕೂಡ ನಡೀತಾ ಇರಲಿಲ್ಲ. ಸೊ ನಿನ್ನೆ ಪೂರ್ತಿ ಏರಿಯಾದಲ್ಲಿ ಕಂಪ್ಲೀಟಾಗಿ ಫುಡ್ ಸ್ಟಾಲ್ಸ್ ಇತ್ತು, ಬೇರೆ ಬೇರೆ ಡಿಫ್ರೆಂಟ್ ವೆರೈಟೀಸ್ ಆಫ್ ಫುಡ್ಸ್ ಇತ್ತು, ಹಾಗೆ ಸ್ಟಾಲ್ಸ್ ಕೂಡ ತುಂಬಾ ಜಾಸ್ತಿ ಇತ್ತು. ಆದರೆ ಇವತ್ತು ಕಂಪ್ಲೀಟಾಗಿ ವೇಕೆಂಟ್ ಆಗಿದೆ, ಯಾಕೆ ಏನೋ ಅನ್ನೋ ಐಡಿಯಾ ನನಗೆ ಕೂಡ ಇಲ್ಲ. ಸೊ ಇಲ್ಲಿ ಏನೂ ಇರಲಿಲ್ಲ ಅನ್ನೋ ಕಾರಣಕ್ಕೆ ನೆಕ್ಸ್ಟ್ ಬೇರೆ ಸ್ಟ್ರೀಟ್ಸ್ನಾದ್ರು ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೊರಡ್ತಾ ಇದ್ದೀವಿ.
ಇದೇನಿದು?
ಇದು ಇದರಲ್ಲಿ ಇರುತ್ತಲ್ಲ.
ಚೆಕ್ಕೋತಾ.
ಹಾಂ.
ಸೊ
ನೆಕ್ಸ್ಟ್ ನಾವು ಮತ್ತೊಂದು ಫುಡ್ ಸ್ಟಾಲ್ ಹಾಕಿರುವಂಥ ಏರಿಯಾಗೆ ಬಂದಿದ್ದೀವಿ. ಆ್ಯಂಡ್ ಇಲ್ಲಿ ನೆನ್ನೆ ಕೂಡ ಬಂದು ನಾನು ಪ್ಯಾನ್ ಕೇಕ್ಸ್ನ ಟ್ರೈ ಮಾಡಿದ್ದೆ. ಸ್ಮಯ ಇನ್ನೊಂದ್ಸಲಿ ಪ್ಯಾನ್ ಕೇಕ್ ಬೇಕು ಅಂತ ಹೇಳ್ತಿದ್ಲು, ಹಾಗಾಗಿ ಅವಳಿಗೆ ಪ್ಯಾನ್ ಕೇಕ್ಸ್ನ ಆರ್ಡರ್ ಮಾಡ್ತಾ ಇದೀನಿ. ತುಂಬಾ ಚೆನ್ನಾಗಿರುತ್ತೆ. I think ಈ ಒಂದು ಆಪ್ಷನ್ನ ನೀವು ಇಟ್ಕೋಬೋದು ಅಕಸ್ಮಾತ್ ನೀವೇನಾದರೂ ಪಟಾಯಕ್ಕೆ ಬಂದರೆ, ಯಾಕೆಂದರೆ ಸ್ಪೆಷಲಿ ಮಕ್ಕಳಿಗೆ I think ಈ ಥರದ ಪ್ಯಾನ್ ಕೇಕ್ಸ್ ಇಷ್ಟ ಆಗುತ್ತೆ. ಆ್ಯಂಡ್ ಇದು ಎಷ್ಟು ಟೇಸ್ಟಿಯಾಗಿದೆ, I think ನಮ್ಗೆ ದೊಡ್ಡವ್ರಿಗೂ ಕೂಡ ಇದು ಇಷ್ಟ ಆಗುತ್ತೆ. ನಾನಿವತ್ತು ಬನಾನಾ ವಿತ್ ನ್ಯೂಟೆಲಾ ಪ್ಯಾನ್ ಕೇಕ್ನ ಆರ್ಡರ್ ಮಾಡಿದೆ. ಇದೊಂದೇ ಸ್ಮಯ ಅನ್ಸುತ್ತೆ ಏನು ಕಂಪ್ಲೇಂಟ್ ಮಾಡದೆ ತಿಂತಿದ್ದಿದ್ದು. ಸೊ ಅವಳಿಗೆ ಇದನ್ನು ಕೊಡಿಸಿ ಇದಾದಮೇಲೆ ನಾವು ಕೂಡ ಸ್ವಲ್ಪ ಜ್ಯೂಸಸ್ ಮತ್ತು ಬೇರೆ ಏನೇನು ಆಪ್ಷನ್ಸ್ ಇದೆ ಅಂತ ಚೆಕ್ ಮಾಡ್ತಾ ಇದ್ದೀವಿ. ಬಟ್ ನಾನು ಎಲ್ಲಿ ಬಂದರೂ I think ಬರೀ ಜ್ಯೂಸಸ್ನ ಕುಡಿತಾನೆ ಇರ್ತೀನಿ. I think body ಕೂಡ ಡಿಹೈಡ್ರೇಟ್ ಆಗೋಗುತ್ತೆ. ಸೊ ಅವಾಗವಾಗ ಈ ಥರ ಜ್ಯೂಸ್ ಕುಡಿಯೋದು ತುಂಬಾ ಒಳ್ಳೆಯದು. ಅದಾದಮೇಲೆ ಆ್ಯಸ್ ಯೂಶುವಲ್ ನಾವು 7-Eleven ಶಾಪಿಗೆ ಹೋಗಿ ಇವತ್ತಿಂದ ಏನೇನು ಬೇಕಿತ್ತೋ ಎಲ್ಲ ಪರ್ಚೇಸ್ ಮಾಡಿ ವಾಪಸ್ ರೂಮಿಗೆ ಬರ್ತಾ ಇದ್ದೀವಿ. ಹಾಗೆ ತುಂಬಾ ಟೈರಿಂಗ್ ಡೇ ಕೂಡ ಆಗಿತ್ತು ಇವತ್ತು.
ಏನೇನು ತಂದಿದ್ದೀವಿ ಇವತ್ತಿನ ದಿನಸಿ ಶಾಪಿಂಗ್? ಇವತ್ತು ಯಾವ ಹೋಟ್ಲು ತಗೊಂಡೆ?
ಇದು ಮೀನು.
ಅದೇ ಕಾಸ್ಟ್ಲಿನಾ?
ಹ್ಞೂ.
ಉಲ್ಟಾ.
Okay, so that's it. Smile, say good night.
Oh, good morning.
Good morning ಅಲ್ಲ, good night.
It's morning, guys.
ನಾಳೆ ಎಲ್ಲಿಗೆ ಹೋಗ್ತಾ ಇದ್ದೀವಿ?
India.
ಇಂಡಿಯಾಗ? ಓಕೆ, ಎಲ್ಲರಿಗೂ ಬಾಯ್ ಮಾಡಿ.
Bye.
See you tomorrow.
ಏ, ಇದು ನಾಳೆ ತಿಂತೀಯಾ?
ಯೋಗಟ್ ನಾಳೆ ತಿಂತಾಳೆ ತಿಳಿ.
ಈಗ ತಿನ್ನಲ್ವಾ?
ಹಾಂ ಹಾಂ, ಯೋಗಟ್ ತಿಂತೀಯ ಈಗ? ಚಲ, ಒಂದು ಓಪನ್ ಮಾಡಿ. ನೀ ಎನಿವೇ ತಿಂತೀಯಲ್ಲ, ಅವಳಿಗೂ ಅದರಲ್ಲೇ ಕೊಡು. ಅವಳು ಸುಮ್ಮನೆ ಎಲ್ಲ ಓಪನ್ ಮಾಡಿಸ್ತಾಳೆ. Where's my cake?
It's over here. Where's my water? Papa, I want to drink.
ಏನು?
ಸೊ ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. I hope ನಿಮಗೆಲ್ಲ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೋತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಮರೀದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ನಿಮಗೆ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.